ಸರಿಯಾಗಿ ಅವ್ರಿಗೆ ಯಾವ ರೀತಿ ನಾವು ಪಾಠ ಕಲಿಸ್ಬೇಕು ಆ ರೀತಿ ಪಾಠ ಕಲಿಸಿದ್ರೇ ಹೆದರಿಕೆ ಇರ್ತದೆ.
ಸೊ ಕ್ರೈಮ್ ಜಾಸ್ತಿ ಆಗ್ತಾ ಇದೆ ಯಾಕೆ ಅಂತ ಹೇಳಿದ್ರೆ ಶಿಕ್ಷೆ ಸರಿ ಆಗ್ತಾ ಇಲ್ಲ.
ಶಿಕ್ಷೆ ಯಾಕೆ ಶಿಕ್ಷೆ ಆಗ್ತಾ ಇಲ್ಲ ಅದು ಹೇಳ್ತಾನೆ.
ಹಾ
ಶಿಕ್ಷೆಗಾಗಿ ರೌಡಿ ವಿರುದ್ಧ ಯಾವ ಸಾಕ್ಷಿ ಹೇಳ್ತಾನೆ?
ಹಾ ಹಾ ಹಾ
ಒಬ್ಬ ರೌಡಿ ವಿರುದ್ಧ ಯಾವನಾದ್ರೂ ಸಾಕ್ಷಿ ಹೇಳಂತಂದ್ರೆ ನೀ ಬಾ ಮಗನೇ ಹೊರಗೆ ಅಂತ ನಾವು ಕೋರ್ಟ್ನಲ್ಲಿ ಸಾಕ್ಷಿ ಹೇಳುವಾಗ ನೀ ಹೊರಗೆ ಬಾ ಅಂತಾನೆ.
ಧೈರ್ಯ ಬೇಕಲ್ಲ. ಹೌದು, ಮತ್ತೆ ಅದೇ
ಎಷ್ಟೋ ಅಲ್ಲೇ ಕೋರ್ಟ್ ಆವರಣದಲ್ಲಿನೇ ಕೊಲೆ ಆಗಿದ್ದಾವೆ.
ಹ್ಮ್ ಹ್ಮ್
ಸಾಕ್ಷಿ ಹೇಳಿ ಹೊರಗೆ ಬಂದ ಮೇಲೆ ಕೊಲೆ ಆಗಿದ್ದಾವೆ ಕೋರ್ಟ್ ಆವರಣದಲ್ಲಿನೇ.
ಹ್ಮ್
ನಾವೇನು ರಕ್ಷಣೆ ಕೊಡ್ತೀವಿ ಅವನಿಗೆ, ಸಾಕ್ಷಿದಾರನಿಗೆ?
ನಿಜ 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 ನಿಜ.
ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ ನಾವು ಯಾರನ್ನು ಬ್ಲೇಮ್ ಮಾಡಬೇಕು?
ಹ್ಮ್
ಇದು ಇಡೀ ವ್ಯವಸ್ಥೆನೇ ಸುಧಾರಣೆ ಆಗಬೇಕು.
ಓಕೆ,
ಎಲ್ಲನೂ ಕೋರ್ಟ್ನ ಹಾಗೇನೆ, ಯಾವುದೋ ಒಂದು ತನಿಖೆ ಸರಿಯಾಗಿಲ್ಲ, ಅದು ಆತು, ಈ ಲ್ಯಾಪ್ಸು ಆ ಲ್ಯಾಪ್ಸು ಅಂತ ಕೇಳ್ಕೊಂಡು ಬಿಡುಗಡೆ ಮಾಡೋದಲ್ಲ. ತನಿಖೆ ಹ್ಯೂಮನ್ ಬೀಯಿಂಗ್ ಇದ್ದಾಗ ಎರರ್ ಆಗೇ ಆಗಿರ್ತ ಆಗಿರ್ತಾವೆ ಸಾಮಾನ್ಯವಾಗಿ. ನಾವೇನೇ ಕ್ರೈಮ್ಸ್ ಅಂದರೆ ನಾವು ಲಾ ಮಾಡ್ಕೊಂಡು ಬಂದು ಇಲ್ಲಿ ತನಿಖೆ ಮಾಡೋದಿಲ್ಲ. ಅಫ್ಕೋರ್ಸ್ ಗ್ರಾ ಈಗೆಲ್ಲ graduation, double graduation, B engineering doctors ಅದು ನಮ್ಮಲ್ಲಿ ಬರ್ತಾ ಇದ್ದಾರೆ ಸಬ್ ಇನ್ಸ್ಪೆಕ್ಟರ್ ಆಗಿ. ಬಟ್ ಕಾನೂನು ಬಗ್ಗೆ ಆಳವಾದ ಪ ಪರಿಜ್ಞಾನ ಇರಬೇಕು. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗುತ್ತಾನ ಅವನಿಗೆ ಅನುಭವ ಬರಬೇಕು. ಅನುಭವ ಬಿಗಿನಿಂಗ್ದಲ್ಲಿ ಅವನಿಗೆ ಅಷ್ಟೊಂದು ಇರುವುದಿಲ್ಲ ಅನುಭವ. ಆದರೂ inspector, D D S C P, D C P ಇರ್ತಾರೆ, ಅವರು ಅದಕ್ಕೆ ಅವ್ರಿಗೆ ಸರಿಯಾದ ಗೈಡ್ ಮಾಡಬೇಕು. ಯಾರೂ ಮಾಡೋದಿಲ್ಲ ಗೈಡು. ಈಗ ಒಂದು ಗುನ್ನೆ ಆಯ್ತಂದರೆ ಅಲ್ಲಿ ಯಾರು ವಿಸಿಟ್ ಮಾಡೋದಿಲ್ಲ, ಸೀನಿಯರ್ ಆಫೀಸರ್ಸ್ ವಿಸಿಟ್ ಮಾಡಬೇಕು. ಕಮಿಷನರ್ ಆಗಲಿ ಯಾರಾಗಲಿ ಅಲ್ಲಿ ಹೋಗಿ ಸ್ಪಾಟಿಗೆ ಬಂದರೆ ಎಲ್ಲರೂ ಬರ್ತಾರೆ. ನಾವು ಹೋದಾಗ ಏನಾಗ್ತಿತ್ತು, ಒಂದು ಮರ್ಡರ್ ಆಗಿತ್ತು, ರೇಪ್ ಆಗಿತ್ತು ಅಂದರೆ ನಾನು ಡಿ ಸಿ ಪಿ ಇದ್ದಾಗ ಇಡೀ ಸಬ್ ಡಿವಿಷನ್ಲಿಂದ ಎಲ್ಲರನ್ನೂ ಕರೆಸಿದ್ದೆ, ಎಲ್ಲ ಕ್ರೈಮ್ದವ್ರಿಗೆ, ಎಲ್ಲ ಕ್ರೈಮ್ಸ್ ಇನ್ಸ್ಪೆಕ್ಟ್ರಿಗೆ ತಮ್ಮ ಸ್ಟಾಪ್ ತೊಂಬ ಅಂತ ಹೇಳ್ತಿದ್ದೆ.
ಹ್ಮ್
ಎಲ್ಲ ಇಡೀ ಒಂದು ಇಪ್ಪತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಆ ಸ್ಟಾಪ್ನವ್ರು ಬಂದು ಈ ಥರ ಮಾಡೋ ನಿಮ್ಮ ಏರಿಯಾ ನಿಮ್ಮ ಏರಿಯಾದಲ್ಲಿ ಇದಾನ, ಈ ಥರ ಗುನ್ನೆ ಮಾಡೋ ನಿಧಾನ ಅಂದರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರೆಸ್ಟ್ ಮಾಡ್ತಿದ್ವಿ ನಾವು.
ಇದಾನಾ? ಹಾಂ ಹಾಂ ಹಾಂ
ಸೊ ಈ ಥರ ಸಿಸ್ಟಮೇ ಇಲ್ಲ ಈಗ.
ಹ್ಮ್
ಬರೇ ದುಡ್ಡಿಗೆ ನಿಂತ್ಬಿಟ್ಟಾರೆ, ದುಡ್ಡು ಹೋಗೋದು ಬರ್ತವೆ, ದುಡ್ಡು ಸಲುವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ದುಡ್ಡೇ ದುಡ್ಡು, ಬೇರೆ ಏನು ಕೆಲಸನೇ ಇಲ್ಲ.
ಇದೊಂಥರ ಚೈನ್ ಲಿಂಕ್.
ಆಮೇಲೆ ಇಪ್ಪತ್ನಾಲ್ಕು ಗಂಟೆ ಅವ ಯಾವ ಅವ ಯಾವ ಅವ ಯಾವ ಪೋಸ್ಟಿಂಗ್ ಮಾಡಿರ್ತಾನೆ ಅವನ ಹಿಂದೆ ಅಡ್ಡಾಡೋದು, ಎಮ್ ಎಲ್ ಎ ಹಿಂದೆ ತಿರುಗೋದು, ಮಂತ್ರಿ ಹಿಂದೆ ತಿರುಗೋದು, ಅವನಿಂದ ಸುತ್ತಾಡೋದು.
ಕ್ರೈಮ್ ಜಾಸ್ತಿ ಯಾಕೆ ಆಗ್ತಾ ಇದೆ ಅಂದ್ರೆ because of ಹಣ, ಲಂಚ. ಹ್ಮ್ ಹ್ಮ್ ನಿಜ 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 ನಿಜ.
ಈ ಥರ ಮಾಡಿದ್ರೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಆಗ್ತದೆ ಏನ್ರಿ? ಯಾರೇ ರಕ್ಷಣೆ ಕೊಡ್ಬೇಕು ನಾವು?
ಎಲ್ಲಾಗುತ್ತೆ? ಹೌದು ಹೌದು ಹೌದು.
ಪೊಲೀಸರ ಕೆಲಸ ಏನು? ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದು, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಕಾಪಾಡೋದು, ಹೆಣ್ಮಕ್ಕಳಿಗೆ ರಕ್ಷಣೆ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಎಷ್ಟೊಂದು ಸೌಕರ್ಯಗಳನ್ನು ಕೊಟ್ಟಿದ್ದಾರೆ. ನಾವಿರುವಾಗ ಜೀಪ್ ಸದ ಇರಲಿಲ್ಲ. ನಾವು ಇನ್ಸ್ಪೆಕ್ಟರ್ ಇರುವಾಗ ಈಗ ಮೂರು ಮೂರು ಜೀಪ್ ಅದಾವ ಸ್ಟೇಷನ್ಗೆ, ಒಂದೊಂದು ಸ್ಟೇಷನ್ಗೆ ನೂರು ನೂರು ಜನ ಪೊಲೀಸರಿದ್ದಾರೆ.
ಹಾ ಈಗೇನೋ ಪಿಂಕ್ ಪಿಂಕ್ ಅಂದ್ಕೊಂಡು ಕಾನ್ಸೆಪ್ಟ್ ತಂದಿದ್ದಾರೆ ಹೆಣ್ಮಕ್ಳಿಗೋಸ್ಕರ, ಅದೆಲ್ಲಿ ಬಳಕೆ ಆಗ್ತದೆ ಸರ್? ಪಿಂಕ್ ಹೊಯ್ಸಳ ಅಂತೆ ಅದಂತೆ ಅದಂತೆ ಎಲ್ಲಿ ಬರ್ತಾ ಇದೆ ಅವೆಲ್ಲ?
ಅದೇ ಅದನ್ನೇ ಹೇಳ್ತಾ ಇರೋದು ನಾನು. ಸರಿಯಾದಂಥ ಸೂಪರ್ವಿಷನ್ನು, ಯಾವ ಡಿ ಸಿ ಪಿ ಇರ್ತಾನೆ ಪೀಕ್ ಅವರ್ಸ್ದಲ್ಲಿ ಎಲ್ಲಿ ಗುನ್ನೆಗಳಾಗ್ತಿರ್ತವೆ, ನಾವೊಂದು ಮ್ಯಾಪ್ ಮಾಡಿರ್ತೇವೆ ಸ್ಟೇಷನ್ದಲ್ಲಿ.
ಹಾ
ಮ್ಯಾಪ್ ಮಾಡಿ ನಮ್ಮ ಏರಿಯಾದಲ್ಲಿ ನಮ್ಮ ಏರಿಯಾದ ಆ ಸ್ಟೇ ಪೊಲೀಸ್ ಸ್ಟೇಷನ್ ಮ್ಯಾಪ್ ಮಾಡಿ ಈ ಏರಿಯಾದಲ್ಲಿ ಹೆಚ್ಚಿಗೆ ಅಪರಾಧಗಳು ಈ ಈ ಸಂಭವಿಸ್ತವೆ ಅಂತ ಒಂದೊಂದು ಪಿನ್ ಹಾಕ್ತಿದ್ವಿ, tag, red tag, green tag, yellow tag, ಈ ಥರ ಹಾಕಿ ಆ ಏರಿಯಾದಲ್ಲೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ರಪ್ಪ, ಅಲ್ಲಿ ಗನ್ನುಗಳ ಇದು ಅಪರಾಧಗಳು ಜಾಸ್ತಿ ಆಗ್ತವೆ, ಅಲ್ಲೋ ಪೆಟ್ರೋಲಿಂಗ್ ಮಾಡಿ ಸರಿಯಾಗಿ ಹೊಡೀರಿ ನನ್ನ ಮಕ್ಕಳಿಗೆ, ಯಾವ ನಿಂತಿರ್ತಾನೆ, ಯಾವ ಚುಡಾಯಿಸ್ತಿರ್ತಾನೆ, ಅವ್ರು ನಾಲ್ಕು ಒದಿತಾ ಇದ್ರೆ ನೋಡಿ.
okay, ಹಾ ಹಾ ಹ್ಮ್ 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 ಹ್ಮ್
ಈಗ ನಾವು ಆ ಉದಾಹರಣೆ ಕೊಡಬಾರ್ದು, ಆದರೂ ಕೊಡ್ತೇನೆ ನಾನು.
ಹ್ಮ್
ಉತ್ತರ ಪ್ರದೇಶದಲ್ಲಿ ಇದೇ ಯೋಗಿ ಸಿ ಎಮ್ ಆದಮೇಲೆ ಹೇಗಾಯಿತು, ಎಲ್ಲರೂ ಪೊಲೀಸರನ್ನ ಪೊಲೀಸರನ್ನ ಎಲ್ಲ ಪವರ್ ಕೊಟ್ಬಿಟ್ರು.
ಬದಲಾವಣೆ ಯಾಕೆ ಆಗ್ತಾ ಇದೆ?
ರಸ್ತೆ ಮೇಲೆ ಹೊಡೆದು ಬೈಟಕ್ ಮಾಡಿಸ್ತಿದ್ರು. ಯಾವನು ಚೂಡಾಸ್ತಾನೆ ಹುಡುಗಿನ, ಯಾವನು ನ್ಯೂಸೆನ್ಸ್ ಮಾಡ್ತಾನೆ, ಯಾವನು ಅಬ್ಯೂಸ್ ಮಾಡ್ತಾನೆ, ಅವನಿಗೆ ಅಲ್ಲೇ ಅಲ್ಲೇ ಪನಿಷ್ಮೆಂಟ್ ತಕ್ಷಣ ಆತಿತ್ತು. ನಾವು ಯಾಕೆ ಮಾಡಬಾರ್ದು ಆ ಥರ? ಆ ಥರ ಇಲ್ಲಿ ಕಾನೂನನ್ನು ಯಾಕೆ ಅವರು ಬಳಸಬಾರ್ದು?
ನಿಜ ನಿಜ.
ಮುಖ್ಯಮಂತ್ರಿಗಳಾಗಲಿ, ಯಾರಾಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಯಾಕೆ ಈ ಥರ ಆ್ಯಕ್ಷನ್ ಯಾಕೆ?
ಬದಲಾವಣೆ ಯಾಕೆ ತರಬಾರ್ದು?
ಸುಮ್ಮನೆ ಜೆಂಟ್ಲ್ಮೆನ್ ಅವ್ರು, ನೀವು ಜೆಂಟ್ಲ್ಮೆನ್ ಜೊತೆಗೆ ಜೆಂಟ್ಲ್ಮೆನ್ ಬಿಹೇವ್ ಮಾಡಿ. ಯಾವ ಲೋಫರ್ ಇರ್ತಾನೆ ಲೋಫರ್ ಥರನೇ ನಾವು ಡಬಲ್ ಲೋಫರ್ಗಳಾಗಬೇಕು. ಅಂದಾಗ ಸಮಾಜದಲ್ಲಿ ಶಾಂತಿ ನಿಲಯ ಆಗುತ್ತೆ.
ಹೌದು, very true sir, very true, very true. ಬರ್ತೀನಿ ಸರ್ ನಾನು ನಿಮ್ಮ ಹತ್ರ. ಇನ್ನು ಮೇಡಮ್, ನಿಮ್ಮ ದೃಷ್ಟಿಯಲ್ಲಿ ಇಂಥ ಇನ್ಸಿಡೆಂಟ್ಗಳಾದಾಗ ನೀವೇನು ಹೇಳ್ತೀರಿ? ಫಸ್ಟ್ ಕಾಮೆಂಟ್ ನಿಮ್ಮದು, ಆಮೇಲೆ ನಾನು ಯಾಕೆ ಮನಸ್ಥಿತಿಗಳು ಈ ಪ್ರಮಾಣದಲ್ಲಿ ಅಥವಾ ಈ ಹಂತಕ್ಕೆ ಇಳಿತಾ ಇದೆ ಅಂತ ಕೇಳ್ತೀನಿ. ನಿಮ್ಮ ಫಸ್ಟ್ ಕಾಮೆಂಟ್.
ಒಂದು ನಾನು ಅವ್ರು ಸರ್ ಹೇಳೋದು ಖಂಡಿತ ಒಪ್ಪುತ್ತೀನಿ. ಸಿಸ್ಟಮಲ್ಲಿ ಖಡಕ್ಕಂತ ಆನ್ the spot punishment ಆಗಬೇಕು. ಇವತ್ತು ಪನಿಷ್ಮೆ ಕೇಸ್ ಫೈಲ್ ಆದರೂ ಕೂಡ ಹತ್ತು ಹನ್ನೆರಡು ವರ್ಷ ಆಗೋಗಿರುತ್ತೆ. And memory of the society is also very poor.
ಹೌದು ಹೌದು, ಮರ್ತು.
ಒಂದೆರಡು ವರ್ಷ ಆದಮೇಲೆ ನಾವು ಮರ್ತೇ ಹೋಗ್ಬಿಡ್ತೀವಿ. Don't even follow up what has happened, action ಏನು ತೊಗೊಂಡ್ರು ಏನು ಅಂತ ಒಂದಿರುತ್ತೆ. ಇನ್ನೊಂದು ಒಂದು ಸ್ವಲ್ಪ ನಾವು ಪರ್ಸ್ನಾಲಿಟಿ ಡಿಸಾರ್ಡರ್ಸ್ ಮೇಲೂ ಎಜುಕೇಟ್ ಮಾಡಬೇಕು.
ಹ್ಮ್
ನಾವು ಪ್ರೆಡಿಕ್ಟ್ ಮಾಡ್ಬೋದು ಆ್ಯಂಟಿ ಸೋಷಿಯಲ್ ಪರ್ಸ್ನಾಲಿಟಿ ಡಿಸಾರ್ಡರ್ ಇದು, ಇದಕ್ಕೆಲ್ಲ ಇದೆ ಅಲ್ಲ. ಇವಾಗ ಡಾಕ್ಟ್ರ್ ಕೊಲೆ ಮಾಡೋದಕ್ಕೆ ಅವರಿಗೆ ನೀವು ಹೇಳ್ದಂಗೆ ವಿಚ್ಛೇದನ ಇತ್ತು, ವೆರಿ ಈಸಿ ವೇ, ಮ್ಯೂಚುವಲ್ ತೊಗೊಂಡ್ರಂತೂ ಟಕ್ ಅಂತ ಆಗತ್ತೆ.
ಹ್ಮ್ ಹ್ಮ್ ಅಷ್ಟೇ.
ಇವಾಗ ಯಾ ಹೆಣ್ಣು ಮಗಳ ಮೇಲೆ ಅವನು ಹುಡುಗ ರಸ್ತೆನಲ್ಲಿ ಇದು ಮಾಡಿದ್ದು, ಸೊ ಇದ್ರೆ ಎಲ್ಲ it's A personality disorder.
ಹಾಂ,
ಅವ್ರಿಗೆ ನಾನು ಈ ಥರ ಬಿಹೇವ್ ಮಾಡೋದ್ರಿಂದ ಇದ್ರ ಕಾನ್ಸಿಕ್ವೆನ್ಸ್ ಏನು ಅನ್ನೋ ಒಂದು ಮನಸ್ಥಿ ಅರಿವಿಲ್ಲ.
ಹ್ಮ್ ಮುಂದಕ್ಕೇನು ಅನ್ನೋ ಅರಿವಿಲ್ಲ. ಹ್ಮ್
ಒಂದು ಭಯ ಇರಬೇಕು ಯಾರ್ದಾದ್ರೂ, ತಂದೆ ತಾಯಿಗೂ ಹೆದರಲ್ಲ, ಸಮಾಜಕ್ಕೂ ಹೆದರಲ್ಲ, ಪೊಲೀಸ್ಗಂತೂ ಇನ್ನೂ ಹೆದರಲ್ಲ.
ಹ್ಮ್ ಹ್ಮ್
ಅಂದರೆ ಮತ್ತೆ ಏನಾಯಿತು? ಸೊ ಹಾಗಾಗಿ ಭಯ ಇಲ್ಲ. ಈ ಪರ್ಸ್ನಾಲಿಟಿ ಡಿಸಾರ್ಡರ್ನ ನಾವು ಒಂದು ಟೆನ್ ಲೆವೆನ್ ಟ್ವೆಲ್ವ್ ಇಯರ್ಸ್ ಹಂಗೆ ನೋಡ್ಬೋದು.
ಹ್ಮ್
ಇನ್ವೆಂಟ್ರೀಸ್ ಇರುತ್ತೆ, ಚೆಕ್ ಮಾಡಿ ಅವ್ರಿಗೆ ಅಲ್ಲಲ್ಲಲ್ಲೇ ನಾವು ಸರಿ ಮಾಡ್ಕೊಳ್ಳೋದು ಒಂದು ಸಮಾಜದಲ್ಲಿ ನಮ್ಮ ಒಂದು ಪ್ರಯತ್ನ ಆಗಿರ್ಬೋದು.
ಹ್ಮ್
ಮುಂಚೆ ಹೇಳ್ತೀನಿ, ಅರೌಂಡ್ ನೈನ್ಟೀನ್ ನೈಂಟೀಸು ಸಾವಿರಕ್ಕೆ ಒಂದಿತ್ತು ಡಿಸಾರ್ಡರು. ಒಂದು ಆ್ಯಸಿಡ್ಗಳು ಎಸೆಯೋರು, ನಮ್ಗೆ ನನ್ನ ಗಮನ ನೆನಪಿದೆ ಅದು, ಮುಖದ ಮೇಲೆ ಆ್ಯಸಿಡ್ ಎಸ್ದು ಹೊಟ್ಟೋಗೋರು. ಇವಾಗ ಏನಾರು ಕೊಲೆನೇ ಮಾಡೋಣ, ಅದು ಯಾತಕ್ಕೆ ಪೂರ್ತಿ ಅವ್ರು ಇನ್ಯಾರು ಅವರು ಸ ಅವ್ರು ಯಾರಿಗೂ ಸೇರಬಾರ್ದು ಅವರು, ಹಾಂ ಅವ್ರ ಅಸ್ತಿತ್ವನೇ ಇರಬಾರ್ದು.
ಹೌದು ಹೌದು ಹೌದು, ಅಸ್ತಿತ್ವವೇ ಇರಬಾರ್ದು ಅವ್ರದ್ದು. ಹ್ಮ್
ಆಮೇಲೆ ಇನ್ಯಾವನೋ ಅವನ್ನ ಮದುವೆ ಮಾಡ್ಕೋಬಾರ್ದು, ಆ ವ್ಯಕ್ತಿನೇ ಇಲ್ಲ ಅನ್ಸ್ಬಿಟ್ರೆ ಯಾಕೆಂದ್ರೆ ಯಾಕೆ ಭಯ ಬಂತು?
ಹ್ಮ್ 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 ಹೌದು ಹ್ಮ್ ಹೌದು
ವ್ಯವಸ್ಥೆ, the system. So ಒಂದು ಪರ್ಸನಾಲಿಟಿ ಪ್ರಾಬ್ಲಮ್, ಇನ್ನೊಂದು system problem in the system, ಇನ್ನೊಂದು ಭಯ ಇಲ್ಲ, ಯಾರಿಗೂ ಹೆದರಲ್ಲ ಯಾರೂ.
ಹೌದು ಹ್ಮ್
ಆ ಒಂದು ನಾವು ಸುರಕ್ಷತೆ ತೊಗೊಂಡು ಬರಬೇಕು. ಇನ್ನೊಂದು ರಿಯಾಲಿಟಿ ಟೆಸ್ಟಿಂಗ್ ಅಂತ, ಯಾರೂ ರಿಯಾಲಿಟಿಲಿ ಇಲ್ಲವೇ ಇಲ್ಲ. ಇದಕ್ಕೊಂದು ಕಾನೂನು ಇರುತ್ತೆ, ನಾವು ಇದು ಸಿಕ್ಕಾಕೋತೀವಿ, ಹಿಂಗೆ ನಾಳೆ ಜನಕ್ಕೆ ಗೊತ್ತಾಗತ್ತೆ, ಇದ್ರ ಮುಂದೆ ಏನು, ನನ್ನ ಕೆಲಸ ಹೋಗುತ್ತೆ, ನನ್ನ ಮರ್ಯಾದೆ ಹೋಗುತ್ತೆ, ಯಾವುದಕ್ಕೂ ಮನುಷ್ಯ ಹೆದರ್ತಾ ಇಲ್ವಲ್ಲ. ಆ ಭಯನ ನಾವು ತರಿಸುವಂಥ ಒಂದು ವ್ಯವಸ್ಥೆ ಕಡೆ ನಾವು ನಡೆಸಲೇಬೇಕಾಗತ್ತೆ ಅಂತ ಅನಿಸುತ್ತೆ.
ಹೌದು ಹೌದು ಹೌದು. ಓಕೆ ಸರ್, ಈಗ ನೀವು ಹೇಳಿದ್ರಿ ಇಲ್ಲಿ ನಾವು ಈ ಆರೋಪಿಗಳ ಮೇಲೆ ದೂರನ್ನ ಹೊರಿಸಿ ಏನು ಪ್ರಯೋಜನ ಇಲ್ಲ, ಇವ್ರುಗಳು ಯಾಕೆ ಹಿಂಗೆ ಹೆಚ್ಚಿಕೊಳ್ತಾ ಇದ್ದಾರೆ? Because ಶಿಕ್ಷೆ ಅನ್ನುವಂಥದ್ದು ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ ಅಂತ. ಅವ್ರಿಗೆ ಯಾವುದೇ ಇನ್ಸಿಡೆಂಟ್ಗಳು ನೆನಪಾಗ್ತಾ ಇಲ್ಲ. ಹಿಂದೆ ಹಂಗ್ ಮಾಡಿದ್ರಪ್ಪ, ಇವನನ್ನ ರೋಡಲ್ಲಿ ಹಿಂಗ್ ಹೊಡೆದಿದ್ರಪ್ಪ, ಇವನನ್ನ ಹಿಂಗ್ ಶೂಟ್ ಔಟ್ ಮಾಡಿದ್ರಪ್ಪ ಅಂತ. ವೆರಿ ರೇರ್, ವೆರಿ ರೇರ್. ನಾವು ಯಾವ್ದಾದ್ರು ಒಂದಾದ್ರೆ ನಾವು ಅದನ್ನೇ ಹಬ್ಬ ಮಾಡ್ಬಿಡ್ತೀವಿ, ಅಲ್ಲಿ ಹಂಗಾಯ್ತಂತೆ ಅಂತ. ಇದು ಯಾಕೆ ಎಲ್ಲದ್ರಲ್ಲೂ ಅಂದ್ರೆ
ಇಲ್ಲ, ನಾನು ಆಗಲೇ ಹೇಳ್ತಿದ್ನಲ್ಲ, ನಾವು ಯಾವ ರೌಡಿ ಇರ್ತಾನೆ, ಯಾವನು ಈ ಹಪ್ತಾ ಅವಸರ ಮಾಡ್ತಿರ್ತಾನೆ, ಯಾವನು ಆ ಏರಿಯಾದಲ್ಲಿ ಗುಂಡ್ ಗುಂಡಾಗಿರಿ ಮಾಡ್ತಿರ್ತಾನೆ, ಅವನಿಗೆ ತಲೆ ಬೋಳಿಸಿ ಅವನಿಗೆ ಬೇಡಿ ಹಾಕಿ ಚಡ್ಡಿ ಮೇಲೆ ಮೆರವಣಿಗೆ ಮಾಡ್ತಿದ್ವಿ.
ಮೆರವಣಿಗೆ ಈಗ ಎಷ್ಟು ನೋಡಿದೀವಿ ನಾವು?
ಈಗ ಈಗ ಎಲ್ಲಿ ನೋಡೋದು, ನಾವೆಲ್ಲ ಕನಸು ಕಾಣ್ಬೇಕಷ್ಟೇ.
ನೀವೇ ಕೇಳೋದಷ್ಟೇ.
ನಾವು ನೋಡಿಲ್ಲ ಸರ್, ನೀವು ಹೇಳಿರೋದನ್ನ ಕೇಳ್ತಾ ಇದೀವಿ ಅಷ್ಟೇ, ನಾನೆಲ್ಲೂ ನೋಡಿಲ್ಲ.
ಅದೆಲ್ಲ ಎಲ್ಲ ನಾವು ನೋಡೇ ಇಲ್ಲ. ಅದ ನಾವು ಮಾಡ್ತಿದ್ವಿ ಅವಾಗ ಎಲ್ಲ.
ಹಾ ಹಾ
ಅಂದ್ರೆ ಆ ಏರಿಯಾದಲ್ಲಿ ಈ ಮಗಂದು ಏನು ಯೋಗ್ಯತೆ ಅನ್ನೋದು ಗೊತ್ತಾಗಲಿ ಅಂತ,
ಗೊತ್ತಾಗ್ಲಿ. ಹಾ,
ಇವನು ಗುಂಡಾಗಿರಿ ಏನು ತಾಕತ್ತಿದೆ ಅನ್ನೋದು ಗೊತ್ತಾಗಲಿ ಅಂತ.
ನಾಳೆಯಿಂದ ಸಭ್ಯನಾಗಿರ್ಲಿ, ಇನ್ನು ಮುಂದೆ ಹಿಂಗ ಆಡೋದು ಬೇಡ ಅಂತ.
ಮತ್ತೆ ಯಾವ ರೌಡಿನೂ ತಾಕತ್ತು ಅವ್ರು ಇರಲ್ರಿ, ಯಾವನಿಗೆ ಧೈರ್ಯವಂತ ಇರೋದಿಲ್ಲ. ನನ್ನ ಮಗ ರೌಡಿ ಅಷ್ಟು ಪುಕ್ ನನ್ನ ಮಕ್ಕಳು ಯಾವನೂ ಇರೋದಿಲ್ಲ. ಸುಮ್ಮನೆ ಮಚ್ಚ ಹಿಡ್ಕೊಂಡು ಹಿಂಗೆ ಬರೋದು.
ಹಾ ಹಾ ಹಾ
ನೀವು ಹಾಕ್ರಿ ತೆಗೆದು ಮಕ್ಕಳು ನಾಪತ್ತೆ ಆಗ್ಬಿಡ್ತಾನೆ.
ಹಾ
ಈ ಬೆತ್ತಲಗೆರೆ ಸೀನಾ ಅಂತಿದ್ದ ಇಲ್ಲೇ ನಲ್ಮ ನಲ್ಮನ್, ಹಾಂ, ಅವ್ನು ಎನ್ಕೌಂಟ್ರ್ ಮಾಡಿ ನಮ್ಮವ್ರು ಹೊಡೆದ್ರು ಪೊಲೀಸರು.
ಹ್ಮ್ ಕೇಳಿದೀವಿ ಕೇಳಿದೀವಿ ಸರ್ ಸುದ್ದಿ.
ನಮ್ಮಲ್ಲಿ ನಾನು ಡಿ ಸಿ ಪಿ ಮೈಸೂರು ಇದ್ದಾಗೆ ಅಲ್ಲಿ ಅವನಿಗೆ ಕೋ ಜೈಲ್ನಲ್ಲಿನೇ ಗುಂಡು ಹಾಕಿದ್ರು ಅವನಿಗೆ.
ಹ್ಮ್ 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 ಹ್ಮ್
ಅಳ್ತಾ ಇದ್ದ ಬಂದು, ಸರ್ ನನ್ನ ಕಾಲು ಉಳಿಸಿ ಸರ್, ಮಾಲಕ್ ಸಾಹೇಬ್ರೆ ಕಾಲು ನನಗೆ ಉಳಿಸಿ, ನನಗೆ ಉಳಿಸಿ ಸರ್, ಹೊಡಿತಾರೆ. ಸೊಳ ಮಗನ, ನೀ ಬೇರೆ ಮಂದಿಗೆ ಹೊಡೆಯುವಾಗ ನಿನಗೆ ಇದು ಕೇಳ್ತಿರ್ಲಿಲ್ಲ, ಆರು ಅವನಿಗೆ ನೋವು ಆಗ್ತಿರ್ಲಿಲ್ಲ, ನಿನಗೆ ಹೆಂಗೆ ನೋವು ಆಗ್ತದ ಮಗನೇ ಈಗ?
ಕೇಳಿಸಿರ್ಲಿಲ್ಲ. ಹ್ಮ್ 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 ಹ್ಮ್
ಈ ಥರ ಪುಕ್ ನನ್ನ ಮಕ್ಕಳು ಇರ್ತಾರೆ ರೌಡಿಗಳು. ಸುಮ್ಮನೆ ಸಮಾಜದಿಂದ ಇದು ಉಸ್ಕೊಂಡು ಕೊಳ್ಳಲ್ಲಿ ಒಂದು ದನಕ್ಕೆ ಚೈನ್ ಹಾಕಿರ್ತಾರಲ್ಲ ಆ ಥರ,
ಹ್ಮ್ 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 ಮೂಗ್ದಾರ.
ಹಾಂ, ರೌಡಿಗೆ ಗೋಲ್ಡ್ ಸುಮ್ಮನೆ ಎಂಥ ಗೋಲ್ಡ್ ಗಿಲ್ಡ್ ಹಾಕೊಂಡು ಏನೋ ನಕಲಿ ಬಂಗಾರ ಹೆಂಗಾರ ಹಾಕೊಂಡು ಎರಡು ತಿರುಗಿ ತಿರ್ತಾರೆ.
ಹ್ಮ್ ಹಂಗೆ ಕೊರಳಿಗೆ ಒಂದು.
ಅದ್ರ ಬಗ್ಗೆ ನಮ್ಮ ಪೊಲೀಸರ ಜೊತೆ ಸ್ವಲ್ಪ ಅಂಥವ್ರನ್ನ ಗಮನದಲ್ಲಿ ಇಟ್ಟುಕೊಂಡು ಸರಿಯಾದಂಥ ಆ್ಯಕ್ಷನ್ ಆದರೆ, ಈಗ ನೋಡಿ ಇದರಲ್ಲಿ ಹೈದ್ರಾಬಾದ್ನಲ್ಲಿ ಸಜ್ಜನ್ ಅಂತಿದ್ರು, I P S commissioner ಇದ್ದ.
ಹ್ಮ್ ಹ್ಮ್ ಹ್ಮ್
ಅವನು ಹಿಂದೆ ಒಂದು ಹುಡುಗಿನ ಮೆಡಿಕಲ್ ಕೋ ಮೆಡಿಕಲ್ ಸ್ಟೂಡೆಂಟನ್ನ ರೇಪ್ ವಿತ್ ಮರ್ಡರ್ ಆದಾಗ ನಾಲ್ಕು ಜನ ಎನ್ಕೌಂಟ್ರ್ ಮಾಡಿದ್ರು ಆ ಬ್ರಿಡ್ಜ್ ಕೆಳಗನೆ.
ಹ್ಮ್ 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 ದೊಡ್ಡ ಸುದ್ದಿ ಆಗಿತ್ತು ಅವಾಗ ಅದು.
ದೊಡ್ಡ ಸುದ್ದಿ ಆಗಿತ್ತು ಅದು.
ಹೌದು ಹೌದು ಹೌದು, ಯಾಕೆ ಅಂಥದ್ದಿಲ್ಲ ಆಗ್ತಿಲ್ಲ ಅಂತ ಪ್ರಶ್ನೆ ಮಾಡಿದ್ರು ಆಗ.
ನಾಲ್ಕು ನಾಲ್ಕು ಜನ ಹೊಡೆದ್ರು, ಸ್ಪಾಟ್ ಡೆತ್.
ಹೌದು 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 ಹೌದು.
ನೆಕ್ಸ್ಟ್ ಡೇ ಪಂಚನಾಮ ಮಾಡೋ ಹೋದಾಗ ಹೊಡೆದ್ರು.
ಹಾ,
ಈ ಹೊಳ್ಳೆ ಅವರೇ ಅವರೇ ಈಗ ಡಿ ಜಿ ಇದ್ದಾರೆ, ತಮ್ಮ ಇದು ಹೈದ್ರಾಬಾದ್ ಕಮಿಷನರ್ ಇದ್ದಾರೆ,
ಎಲ್ಲ ಜನನು ಸಪೋರ್ಟ್ ಮಾಡಿದ್ರಲ್ಲ ಸರ್ ಅವಾಗ,
ಸಪೋರ್ಟ್ ಮಾಡ್ತಾರೆ. ನಾವು ಒಳ್ಳೆಯ ಉದ್ದೇಶ ಇಟ್ಕೊಂಡು ಏನಾದರೂ ಆ್ಯಕ್ಷನ್ ತೊಗೊಂಡ್ರೆ ಖಂಡಿತವಾಗಿಯೂ ಜನ ಸಪೋರ್ಟ್ ಮಾಡ್ತಾರೆ.
ನಿಂತ್ಕೊಳ್ತಾರೆಲ್ಲ.
ನಮಗೂ ಮಾರಲ್ ಗಟ್ಸ್ ಇರ್ತಾರೆ, ಮಾರಲ್ ರೈಟ್ಸ್ ಇರ್ತದೆ ರೀ.
ಹ್ಮ್ ಹ್ಮ್
ನಾವು ಬೇರೆ ಅನ್ಯಾಯ ಮಾಡಿ ಏನಾದರೂ ಕ್ರಮ ತಗೊಂಡ್ರೆ ಆ ಮಾತು ಬೇರೆ. ಯಾವನು ಡಿಸರ್ವಿಂಗ್ ಇರ್ತಾನೆ, ಯಾವನು ಸಮಾಜಕ್ಕೆ ಹೊತ್ತು ನಿಂತಿರ್ತಾನೆ, ಯಾವನು ಇಪ್ಪತ್ತು ಮೂವತ್ತು ಮರ್ಡರ್ ಮಾಡಿ ರೇಪ್ ಮಾಡಿ ಎಂತ ಮಾಡಿ ಅಂತ ನನ್ನ ಮಕ್ಕಳಿಗೆ ಹೊಡೆದ್ರೆ ಏನು ಈಗ ಮುಲಾಜೆ ಇಲ್ಲ.
ಹೌದು ಹೌದು, ನಿಜ ನಿಜ ನಿಜ.
ಅಂಥ ಆ್ಯಕ್ಷನ್ ಆದರೆ ಜನರಲ್ಲಿ ಹೆದರಿಕೆ ಬರ್ತದೆ, ಬೇಡಪ್ಪ ಇದು ಏನಾದರೂ ಸರಿಯಾಗಿ ಮಾಡ್ತಾರೆ.
ಹ್ಮ್
ಆಮೇಲೆ ಈಗ ಹೊಡೆ ಹೊಡೆಯೋ ತಾಕತ್ತಿಲ್ಲೋ, ಕೊಲ್ಲೋದು ಬೇಡ ಅಂದರೆ ಮೊಳಕಾಲಿ ಹೊಡೀರಿ, ಗುಂಡು ಹಾಕ್ರಿ, ಆ ಮಗ ಸಾಯೋವರೆಗೂ ತಿಗ ಮುಚ್ಕೊಂಡು ತೆಳಗ ಅಡ್ಡಾಡ್ ಹೋಗ್ಲಿ, ನಡ್ಲಿಕ್ಕೆ ಬರೋದಲ್ಲ.
ಅಂದ್ರೆ ಪೊಲೀಸರು ನಾನು ಯೂನಿಫಾರ್ಮ್ ಯಾಕೆ ಹಾಕಿದ್ದೀನಿ, ನನ್ನ ಕೆಲಸ ಏನು ಅನ್ನೋದನ್ನ ಮರಿತಾ ಇದ್ದಾರೆ,
ಹಾಂ, that is the main. ಬರೇ ನಮ್ಮದು ಪೊಲೀಸ್ ಕರ್ತವ್ಯ ಅನ್ನೋದನ್ನ ನಾವು ಮರ್ತು ಬಿಟ್ಟಿದ್ದೇವೆ.
ಮರ್ತಿದ್ದಾರೆ. ವೆರಿ
ಬರೇ ರಾಜಕಾರಣಿಗೆ ಓಲೈಕೆ ಮಾಡೋದು, ಮಹಾಸ್ವಾಮಿಗಳಂತ ಹಿಂದೆ ಅಡ್ಡಾಡೋದು.
ರಾಜಕಾರಣಿ ಓಲೈಕೆ ಮಾಡು, ಸಂಜೆ ಫುಟ್ಪಾತ್ ಮೇಲೆ ಅಂಗಡಿ ಯಾರು ಇಟ್ಟಿದ್ದಾರೆ ಅವ್ರ ಹತ್ರ ಏನ್ ಕಲೆಕ್ಷನ್ ಮಾಡ್ಕೋಬೇಕು ಮಾಡ್ಕೋ, ಇಷ್ಟಕ್ಕೆ ಸೀಮಿತ ಆಗ್ತಾ ಇದ್ದಾರೆ.
ಎಸ್.